ನಾನು ಈ ವಿಚಾರಕ್ಕೆ ಬಂದಾಗ ನಾನು ಪೊಲೀಸ್ ಇಲಾಖೆಯನ್ನ ಸ್ಟಾಗ್ಲೆ ಬಯಸಿಕೆ ಮತ್ತು ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಬೀಳ್ತೀನಿ ಈಗಾಗ್ಲೇ ಎಲ್ಲಾ ತಂಡ ಇದ್ಮಾಡಿ ಇವತ್ತೇನು ಅಂತ ಶಿಕ್ಷಕಿಯನ್ನ ಕೊಲೆ ಮಾಡಿರ್ತಕ್ಕಂಥ ಅತ್ತೆಗೆ ಹತ್ಯೆ ಮಾಡಿ ಕೊಲೆಗಾರರನ್ನ ಈ ಕೂಡ್ಲೆ ಹಿಡಿದು ಬಂಧಿಸಿ ಅವ್ರನ್ನ ಜೈಲು ಕಲಸ ಕೆಲಸ ಮಾಡಿದ್ದಾರೆ ಇದು ಸ್ವಲ್ಪ ಬೇರೆಯವರಿಗೆ ಬಿಸಿ ಮುಟ್ಟತಕ್ಕಂತ ಒಂದು ಸಂದೇಶ ಸಾರ್ತಾ ಇದೆ ಇವತ್ತೇನು ನಮ್ಮ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಇಲಾಖೆಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಬಿಡ್ತೀನಿ ಈ ಮುಖಾಂತರವಾಗಿ ನಾನು ಹೊಸದಾಗಿ ಬಂದಿರತಕ್ಕಂತ ನಿಖಿಲ್ ಸಾಹೇಬರಿಗೆ ಅಂದ್ರೆ ಎಸ್ ಪಿ ಅವರಿಗೆ ಒಂದು ಮನವಿ ಮಾಡಕ್ಕೆ ಇಷ್ಟ ಬಿಡ್ತೀನಿ ಈಗಾಗಲೇ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗಾಂಜಾ ಏನು ವಶ ಆಗ್ತಾ ಇದೆ ಸಿಗ್ತಾ ಇದೆ ಈ ಪೆಡ್ಲರ್ನ ಈ ಮೂರು ತಿಂಗಳು ಒಳಗಡೆ ಹಾಕ್ತಕ್ಕಂತ ಕಾರ್ಯಕ್ರಮ ನಾನು ನಿಮ್ ಜೊತೆ ಸೇರಿ ಒಗ್ಗೂಡ್ತಾ ಇದ್ದೀನಿ ಇದೇ ಮೂರ್ ತೊಂಬತ್ತು ದಿನಗಳಲ್ಲಿ ಏನು ಈ ಪೆಡ್ಲರ್ಸ್ ಮತ್ತು ಗಾಂಜಾ ಸಪ್ಲೈ ಮತ್ತು ಡ್ರಗ್ಸ್ ಸಪ್ಲೈ ಎಲ್ಲ ಆಗ್ತಿದೆ ಇವ್ರಿಗೆ ಗ್ಯಾರಂಟಿ ಇಡೀಲೇಬೇಕು ಇವ್ರಿಗೆ ಮಟ್ಟ ಹಾಕ್ಲೇಬೇಕು ಅಂತ ನನ್ನ ಮನವಿ ಮುಖಾಂತರವಾಗಿ ಏನು ದಿವೇಶ್ ಅನ್ಯಾಯವನ್ನ ಇದೇ ಶುಕ್ರವಾರ ದಿನ ಐದು ಗಂಟೆಗೆ ನಾವೆಲ್ಲಾ ಶಿಕ್ಷಕರು ಸುಮಾರು ಮೂರ್ ಸಾವಿರ ಜನ ಸೇರಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಈಗಾಗಲೇ ಮಾತುಕತೆ ಬೆಳಗ್ಗೆ ಮುಗಿದಿದೆ ಅದು ಮಾಡೋ ಮುಖಾಂತರವಾಗಿ ಪೊಲೀಸ್ ಇಲಾಖೆಗೆ ಥ್ಯಾಂಕ್ಸ್ ಹೇಳೋ ಮುಖಾಂತರವಾಗಿ ಇನ್ಯಾರು ಇಂಥ ಕೃತ್ಯ ಕೆಲಸಕ್ಕೆ ಕೈ ಹಾಕ್ಬಾರ್ದು ಸಂದೇಶ ಮುಖಾಂತರವಾಗಿ ನಾನು ಪೊಲೀಸ್ ಇಲಾಖೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ